ಆತ್ಮೀಯ ವಿದ್ಯಾರ್ಥಿಗಳೇ, ಸಮಾಂತರ ಶ್ರೇಣಿಯಲ್ಲಿ ಒಂದು ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ಇದೆ, ಮೊತ್ತ ಕಂಡುಹಿಡಿಯೋ ಸೂತ್ರ. ಹೌದಾ? ಹಂಗಾರೆ ಏನು ಆರರಿಂದ ಭಾಗಿ ಸಲ್ಪಡುವ ಮೊದಲ ನಲವತ್ತು ಧನ ಪೂರ್ಣಾಂಕಗಳ ಮೊತ್ತವನ್ನು ಕಂಡುಹಿಡಿರಿ ಅಂದ್ರೆ ಅವರು. ಹೌದು? ಆರರಿಂದ ಯಾವ ಭಾಗಿಸ್ತಾವೆ ಮೊದಲು ನೆನಪಿಟ್ಕೋಬೇಕು. ಆರರ ಮಗ್ಯಾಗ ನೋಡ್ರಿ, ಆರೊಂದು ಆರು, ಆರೇಳು ಹನ್ನೆರಡು, ಆರು ಮೂರು ಹದಿನೆಂಟು, ಆರು ನಾಲ್ಕು ಇಪ್ಪತ್ನಾಲ್ಕು, ಆರು ಐದು ಮೂವತ್ತಾರು, ಆರು ಮೂವತ್ತಾರು, ಡ್ಯಾಶ್ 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 ಎಲ್ಲಿ ಮಟ್ಟ ಕಂಡುಹಿಡಿ ಅಂದರು? ಮೊದಲ ನಲವತ್ತು ಪದಗಳನ್ನು ಕಂಡುಹಿಡಿ ಅಂದಾರೆ. ಹಾಗಾದ್ರೆ ಇಲ್ಲಿ ಎ ಅಂದ್ರೆ ಏನ? ಆರು ಬರ್ತೈತಿ. ಡಿ ಅಂದ್ರೂ ಆರು ಬರ್ತೈತಿ. A two minus A one ಅಂದ್ರೆ ಎಷ್ಟು ಬರ್ತೈತಿ? ಆರ ಬರ್ತೈತಿ. ಹೌದು? ಎನ್ ಅಂದ್ರೆ ಪದಗಳ ಸಂಖ್ಯೆ ಎಷ್ಟು ಕೊಟ್ಟಿದ್ದಾರೋ? ನಲ್ವತ್ತು. ಎಸ್ ಎನ್ ಕಂಡುಹಿಡಿಬೇಕು. S N is equal to question mark. ಹಂಗಾರೆ ನಾವು ಮೊದಲೇ ಹೇಳ್ದಂಗೆ ನಿಮ್ಗೆ S N is equal to ಇದೇನಿದೆ, S N is equal to N by two into bracket ಎರಡು A plus N minus one D. ಹೌದು? ಹಂಗಾರೆ ಎನ್ ಅಂದರೆ ಎಷ್ಟೈತಿ? ನಲ್ವತ್ತೈತಿ ಬಾಗ್ಲೆ ಎರಡು. ಯಾಕಂದ್ರೆ ಎನ್ ನಲ್ವತ್ತು ಪದಗಳ ಮೊತ್ತ ಕಂಡುಹಿಡಿ ಅಂದಾರೆ. ಹೌದು? ಎರಡು ಇಂಟು ಎಷ್ಟು ಬರೈತೆ ನೋಡ್ರಿ, ಆರು. ಈ ಎರಡು ಹಂಗೆ ಇಡ್ರಿ, ಆರು ಮೊದಲ ಪದ ಆರು ಐತಿ, ಎರಡು ಇಂಟು ಆರು. ಎಷ್ಟು ಪದಗಳ ಮೊತ್ತ ಕಂಡುಹಿಡಿ ಅಂದಾರೆ ನೋಡ್ರಿ, ನಲ್ವತ್ತು ಪದಗಳಂದ್ರೆ ಎನ್ ಅಂದ್ರೆ ಎಷ್ಟಾಯ್ತು? ನಲ್ವತ್ತು ಮೈನಸ್ ಒಂದು. ಡಿ ಅಂದರೆ ಎಷ್ಟೈತಿ? ಆರು ಐತಿ. ಇದು ನೋಡ್ರಿ ಬ್ರೇಕೆಟ್ನ್ಯಾಗ ಕರೆಕ್ಟ್ ಬರ್ಕೋಬೇಕು. ಹೌದು? ನಲ್ವತ್ತು ಮೈನಸ್ ಒಂದು ಅಂದ್ರೆ ಎಷ್ಟು ಬರೈತೆ ಹಂಗಾರೆ? ಮೂವತ್ತೊಂಬತ್ತು ಗುಣಿಸು ಆರು, ಆರು ಎರಡಲೇ ಹನ್ನೆರಡು ಹಂಗೆ ಇಡಬೇಕು. ಹೌದು? ಇಲ್ಲಿ ಮೂವತ್ತೊಂಬತ್ತು ಗುಣಿಸು ಆರು, ಆರೊಂಬತ್ತಲೆ ಐವತ್ನಾಲ್ಕು, ಐದು ಕೈಲ ನಾಲ್ಕು ಬರ್ಕೋರಿ. ಆರು ಮೂರಲೆ ಹದಿನೆಂಟು, ಐದು ಕೂಡಿಸ್ರಿ ಎಷ್ಟು ಬಂತು? ಇಪ್ಪತ್ತ ಮೂರು. ಹೌದು? ಹಂಗಾರೆ ಇನ್ನು ಆರು ಎರಡಲೆ ಹನ್ನೆರಡು, ಹನ್ನೆರಡು ಮತ್ತು ಎರಡು ನೂರ ಮೂವತ್ತ್ನಾಲ್ಕು ಕೂಡಿಸ್ರಿ ಎಷ್ಟು ಬರೈತಿ? ಎರಡು ನೂರ ನಲ್ವತ್ತಾರು. ಇಲ್ಲಿ ಎರಡು ಒಂದ್ಲೆ ಎರಡು ಇಪ್ಪತ್ತಲೆ ನಲ್ವತ್ತು ಬರೈತಿ. ಇನ್ನು ಇದಕ್ಕೆ ಗುಣಿಸ್ಬೇಕು, ಎಷ್ಟು ಬರೈತಿ ನೋಡ್ರಿ, ನಾಲ್ಕು ಆರು ಎರಡಲೆ ಹನ್ನೆರಡು, ಇಲ್ಲೇ ಎರಡು ಬರ್ಕೋಬೇಕು. ನಾಲ್ಕು ಎರಡಲೆ ಎಂಟು, ಅದೊಂದು ಕೈಲ ಒಂಬತ್ತು, ಎರಡು ಎರಡಲೆ ನಾಲ್ಕು ಬರಿಬೇಕು. ಈ ಜೀರೋಕ್ಕೆ ಜೀರೋ ಇಲ್ಲಿ ಇಡಬೇಕು. ನಾಲ್ಕು ಸಾವಿರದ ಒಂಬತ್ತು ನೂರ ಇಪ್ಪತ್ತು ಆಗ್ತದೆ. ಇಂಥ ಲೆಕ್ಕ ಗ್ಯಾರಂಟಿ ಬರ್ತಾವೆ. ವೆರಿ ವೆರಿ ಇಂಪಾರ್ಟೆಂಟ. ಪ್ರಾಕ್ಟೀಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ತೀಲಿಲ್ಲ ಅಂದ್ರೆ ನಂಬರ್ಗೆ ಫೋನ್ ಮಾಡಿ ವಿಚಾರಿಸ್ರಿ.